ರಸ್ತೆ ಮೇಲೆ ಮಲಗಿ ಪ್ರತಿಭಟನೆಯನ್ನ ಮಾಡಿದ್ದಾರೆ. ಕೊಪ್ಪಳ ಬಸ್ ನಿಲ್ದಾಣದ ಎದುರು ರಸ್ತೆಯನ್ನ ತಡೆದು ಪ್ರತಿಭಟನೆಯನ್ನ ನಡೆಸೋದು, ರಸ್ತೆಯಲ್ಲೇ ಬೆಡ್ಶೀಟ್ ಹಾಸ್ಕೊಂಡು ಮಲಗಿ ಧರಣಿಯನ್ನ ಮಾಡಿದ್ದಾರೆ. ಕರುನಾಡ ಯುವ ಸೇನೆಯವರು ಈ ರೀತಿಯ ವಿಭಿನ್ನ ಪ್ರತಿಭಟನೆಯನ್ನ ಮಾಡಿದ್ದಾರೆ. ಎಂಇಎಸ್ ವಿರುದ್ಧ ಧಿಕ್ಕಾರ ಕೂಗಿ ತೀವ್ರ ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. karnataka bandh ಇವತ್ತು ರಾಜ್ಯದಾದ್ಯಂತ. ಕೊಪ್ಪಳದಲ್ಲಿ ಯಾವ ರೀತಿ ಬಂದ್ ಇದೆ ಅನ್ನೋದನ್ನ ತಾವು ದೃಶ್ಯಗಳಲ್ಲಿ ಗಮನಿಸ್ತಾ ಇದ್ದೀರಿ.
ಪ್ರತಿಭಟನೆಯನ್ನ ಮಾಡಲಾಗ್ತಾ ಇದೆ. ನೀವು ದೃಶ್ಯದಲ್ಲಿ ಗಮನಿಸ್ತಾ ಇದ್ದೀರಿ, ನಡು ರಸ್ತೆಯಲ್ಲೇ ಬೆಡ್ಶೀಟ್ ಹಾಸ್ ಮಲಗಿ ಪ್ರತಿಭಟನೆಯನ್ನ ಮಾಡಲಾಗ್ತಾ ಇದೆ. ವಿಜಯಪುರ, ವಿಜಯನಗರ ಹಾಗೆ ಕೊಪ್ಪಳ ಮೂರು ಭಾಗದ ದೃಶ್ಯವನ್ನ ಏಕಕಾಲದಲ್ಲಿ ಗಮನಿಸ್ತಾ ಇದ್ದೀರಿ. ಕನ್ನಡಪರ ಸಂಘಟನೆಗಳು ಪ್ರತಿಭಟನೆಯನ್ನ ಮಾಡ್ತಿರೋದನ್ನ ಹೊರತುಪಡಿಸಿದ್ರೆ ಬಹುತೇಕ ಜನಜೀವನ ಯಥಾವತ್ತಾಗಿ ನಡೀತಾ ಇದೆ. ಕೆಲ ಅಂಗಡಿಗಳು ಮಾತ್ರ ಸ್ವಯಂ ಪ್ರೇರಿತವಾಗಿ ಬಂದ್ಗೆ ಸಹಕಾರವನ್ನ ನೀಡಿವೆ. ಎಲ್ಲಿವರೆಗೂ ಅನ್ನೋದನ್ನ ಕಾದ್ ನೋಡ್ಬೇಕು. ಮಧ್ಯಾಹ್ನದ ನಂತರದಲ್ಲಿ ಯಥಾವತ್ತಾಗಿ ಮತ್ತೆ ವಾಣಿಜ್ಯ ವಹಿವಾಟು ಪ್ರಾರಂಭ ಆಗೋ ಲಕ್ಷಣ ಸದ್ಯ ಕಂಡು ಬರ್ತಾ ಇದೆ.
ಕರ್ನಾಟಕದ ಗಡಿಭಾಗ belagavi ಯಲ್ಲಿ ಕಂಡಕ್ಟರ್ ಮತ್ತು ಡ್ರೈವರ್ ಮೇಲೆ ನಡೆದಂತಹ ಹಲ್ಲೆ ಪ್ರಕರಣಕ್ಕೆ ಸಂಬಂಧಪಟ್ಟಂಗೆ ಇವತ್ತು ಕರ್ನಾಟಕ ಬಂದ್ಗೆ ಕರೆಯನ್ನು ನೀಡಲಾಗಿದೆ. ಆದ್ರೆ ಆ ಕರ್ನಾಟಕ ಬಂದ್ ವಿಜಯನಗರ ಜಿಲ್ಲೆಯಲ್ಲಿ ಯಾವುದೇ ರೀತಿಯ ಎಫೆಕ್ಟ್ ಬಿದ್ದಿಲ್ಲ ಅಂತಾನೆ ಹೇಳ್ಬೋದು. ಗಮನಿಸಬಹುದು, ನಾವು ಯಥಾಸ್ಥಿತಿ ಇರ್ತಕ್ಕಂಥದ್ದನ್ನ ಗಮನಿಸ್ತೀವಿ. ವಿಜಯನಗರ ಜಿಲ್ಲೆಯ ಬಸ್ ನಿಲ್ದಾಣದ ಮುಂಭಾಗದಲ್ಲಿದ್ದೇನೆ. ಮುಂಭಾಗದಲ್ಲಿ ನಾವು ಗಮನಿಸಬಹುದು, ರಾಜ್ಯ ರಸ್ತೆ ಸಾರಿಗೆ ಸಂಸ್ಥೆಯ ಬಸ್ಸುಗಳಾಗಿರ್ಬೋದು, ಅದರ ಜೊತೆಗೆ ಆಟೋ ಚಾಲಕರಾಗಿರ್ಬೋದು, ಅಂಗಡಿ ಮುಗ್ಗಟ್ಟುಗಳು ಎಲ್ಲವೂ ಕೂಡ ಸಂಪೂರ್ಣವಾಗಿ ಯಥಾಸ್ಥಿತಿ ಇರ್ತಕ್ಕಂತಹ ದೃಶ್ಯಗಳನ್ನ ನಾವು ನಿಮಗೆ ತೋರಿಸ್ತಾ ಇರ್ತಕ್ಕಂಥದ್ದು. ಸಾಕಷ್ಟು ಸಂಖ್ಯೆಯಲ್ಲಿ ಬಸ್ಸುಗಳು ಮತ್ತೆ ಆಟೋ ಸಂಚಾರ ಎಂದಿನಂತೆ ಇರ್ತಕ್ಕಂಥದ್ದು, ಯಾವುದೇ ರೀತಿಯ ಬಂದ್ಗೆ ಎಫೆಕ್ಟ್ ಬಿದ್ದಿರದೇ ಇರ್ತಕ್ಕಂಥದ್ದು ನಾವಿಲ್ಲಿ ಗಮನಿಸ್ತಾ ಇದ್ದೀವಿ. ಯಥಾಸ್ಥಿತಿಯಾಗಿ ಕೂಡ ಎಂದಿನಂತೆ ಜನಜೀವನ ಯಥಾಸ್ಥಿತಿಯಾಗಿದೆ ಅಂತಾನೆ ಹೇಳ್ಬೋದಾಗಿದೆ. ಯಾವುದೇ ರೀತಿಯ ಕನ್ನಡ ಪರ ಸಂಘಟನೆಗಳು ಕೂಡ ಇದುವರೆಗೂ ಕೂಡ ಕನಿಷ್ಠ ಪ್ರತಿಭಟನೆಗೂ ಕೂಡ ಕರೆ ನೀಡದೇ ಇರತಕ್ಕಂಥದ್ದು ದುರಂತ ಅಂತಾನೆ ಹೇಳ್ಬೋದು. K Suresh Chauhan, Republic Kannada, Vijayanagara.
ಸದ್ಯಕ್ಕೆ ನಿಮ್ಮ ಸ್ಕ್ರೀನ್ ಮೇಲೆ ಗಮನಿಸ್ತಾ ಇರೋದು ಮಡಿಕೇರಿ ಭಾಗದ ದೃಶ್ಯ. ಮಡಿಕೇರಿ ಭಾಗದಲ್ಲಿ ಕರ್ನಾಟಕ ಬಂದ್ಗೆ ಯಾವುದೇ ರೀತಿ ಸ್ಪಂದನೆ ಇಲ್ಲ. ಯಥಾವತ್ತಾಗಿ ಜನಜೀವನ ಪ್ರಾರಂಭ ಆಗಿದೆ. ಬಸ್ಗಳ ಸಂಚಾರ, ವಾಹನಗಳ ಓಡಾಟ, ವಾಣಿಜ್ಯ ವಹಿವಾಟು ಕೂಡ ಯಥಾವತ್ತಾಗಿ ನಡೀತಾ ಇದೆ. ಮಡಿಕೇರಿ ಭಾಗದಲ್ಲಿ ಕರ್ನಾಟಕ ಬಂದ್ಗೆ ಪ್ರತಿಕ್ರಿಯೆ ಇಲ್ಲ ಸದ್ಯಕ್ಕೆ. ಕನ್ನಡಪರ ಸಂಘಟನೆಗಳಲ್ಲಿ ಏನಾದರೂ ಪ್ರತಿಭಟನೆಯನ್ನ ಮಾಡುತ್ತಾ ಮುಂದಿನ ಹಂತದಲ್ಲಿ ಕಾದ್ ನೋಡಬೇಕಾಗಿದೆ. ಅದನ್ನು ಹೊರತುಪಡಿಸಿದ್ರೆ ಮಡಿಕೇರಿ ಭಾಗದಲ್ಲಿ ಕರ್ನಾಟಕ ಬಂದ್ಗೆ ನೀರಸ ಪ್ರತಿಕ್ರಿಯೆ. ರಾಜ್ಯದ ಬೇರೆ ಬೇರೆ ಭಾಗಗಳಿಂದ ನಿರಂತರವಾಗಿ ಬೆಳಗ್ಗೆ 6 ಗಂಟೆಯಿಂದ ಲೈವ್ ದೃಶ್ಯಗಳು ಹಾಗೆ ಲೈವ್ ರಿಪೋರ್ಟ್ ನ ಮೂಲಕ ಕರ್ನಾಟಕ ಬಂದ್ಗೆ ಯಾವ್ಯಾವ ಭಾಗದಲ್ಲಿ ಯಾವ್ಯಾವ ರೀತಿ ಸ್ಪಂದನೆ ಲಭ್ಯವಾಗ್ತಾ ಇದೆ ಅನ್ನೋದನ್ನ ಗಮನಿಸ್ತಾ ಇದ್ದೀರಿ. ರಿಪಬ್ಲಿಕ್ ಕನ್ನಡದ ಅತಿ ದೊಡ್ಡ ತಂಡ ಇವತ್ತು ಬಂದ್ ಕವರೇಜ್ ನಲ್ಲಿ ಗ್ರೌಂಡ್ ರಿಪೋರ್ಟ್ ಅನ್ನ ನೀಡ್ತಾ ಇದೆ. ಮಡಿಕೇರಿ ಭಾಗದಲ್ಲಿ ಯಾವ ರೀತಿ ಇದೆ ಬಂದ್ಗೆ ಪ್ರತಿಕ್ರಿಯೆ ಬಗ್ಗೆ ಒಂದು ಪ್ರತ್ಯಕ್ಷ ವರದಿ ನಮ್ಮ ಪ್ರತಿನಿಧಿ ನೀಡಿದ್ದಾರೆ, ಗಮನಿಸಿ.
ಇಲ್ಲಿ MES ಪುಂಡರ ಹಾವಳಿಯನ್ನು ಖಂಡಿಸಿ ಇಂದು ಕರ್ನಾಟಕ ಬಂದ್ಗೆ ಕರೆ ನೀಡಲಾಗಿದೆ. ಆದರೆ ಕೊಡಗು ಜಿಲ್ಲೆಯಲ್ಲಿ ಈ ಬಂದ್ಗೆ ಯಾವುದೇ ಬೆಂಬಲ ವ್ಯಕ್ತವಾಗಿಲ್ಲ. ಈಗ ನಾವು ಮಡಿಕೇರಿಯ ತಿಮ್ಮಯ್ಯ ಸರ್ಕಲ್ ಇದ್ದೀವಿ. ಇಲ್ಲಿ ನೋಡಬಹುದು, ಎಂದಿನಂತೆ ಸಾಮಾನ್ಯ ಜನಜೀವನ ನಡೀತಾ ಇದೆ. ಎಲ್ಲ ವಾಹನ ಸಂಚಾರ ಇದೆ, ಮತ್ತೆ ಅಂಗಡಿ ಮುಂಗಟ್ಟುಗಳು ಕೂಡ ತೆರೆಯಲ್ಪಡ್ತಾ ಇದೆ. ಸಾಮಾನ್ಯವಾಗಿ ಇಲ್ಲಿ ಅಂಗಡಿಗಳು ಓಪನ್ ಆಗುವಂತದ್ದು 8, 8:30 ಗಂಟೆ ನಂತರ. ಆದ್ರೂ ಕೂಡ ಎಲ್ಲ ಅಂಗಡಿಗಳಿಗೆ ಸಾಮಾನ್ಯವಾಗಿ ಓಪನ್ ಆಗ್ತಾ ಇದೆ. KSRTC bus ಕೂಡ ಸಂಚಾರ ಇದೆ, ಆಟೋ ಸಂಚಾರ ಕೂಡ ಇದೆ, ಎಲ್ಲ ವಾಹನ ಸಂಚಾರ ಇದೆ. ಮತ್ತೆ ಇವತ್ತು ಪರೀಕ್ಷೆ ಕೂಡ ನಡೀತಿದೆ, SSLC ಪರೀಕ್ಷೆ, ಅದು ಕೂಡ ಎಂದಿನಂತೆ ನಡೆಯುತ್ತೆ. ಎಲ್ಲ ಶಾಲಾ ಕಾಲೇಜು ಕೂಡ ಓಪನ್ ಇದೆ. ಅಂದ್ರೆ ಕರ್ನಾಟಕ ಬಂದ್ ಕರೆ ಕೊಟ್ಟಾಗ ಕೊಡಗು ಜಿಲ್ಲೆಯಲ್ಲಿ ಬಂದ್ ಆಗುವಂತದ್ದು ತೀರಾ ವಿರಳ. ಇಲ್ಲಿ ಸ್ವಯಂ ಪ್ರೇರಿತವಾಗಿ ಬಂದ್ ಮಾಡಬೇಕಷ್ಟೇ, ಒತ್ತಾಯಪೂರ್ವಕವಾಗಿ ಯಾರು ಬಂದ್ ಮಾಡಲ್ಲ. ಆದ್ರಿಂದ ಇಲ್ಲಿ ಇವತ್ತು ಕೂಡ ಇಲ್ಲಿ ಬಂದ್ಗೆ ಯಾವುದೇ ಸಂಘಟನೆ ಬೆಂಬಲ ಸೂಚಿಸಿಲ್ಲ. ಸಾಕಷ್ಟು ಕನ್ನಡ ಪರ ಸಂಘಟನೆಗಳಿದೆ, ಆಟೋ ಮಾಲೀಕರ ಸಂಘ, ಹೋಟೆಲ್ ಅಸೋಸಿಯೇಷನ್, ಸಾಕಷ್ಟು ಸಂಘಟನೆಗಳಿದೆ. ಯಾವುದೇ ಸಂಘಟನೆಗಳು ಇಂದು ಈ ಬಂದ್ಗೆ ಬೆಂಬಲ ಕೊಟ್ಟಿಲ್ಲ. ಆದ್ರಿಂದ ಎಂದಿನಂತೆ ಸಾಮಾನ್ಯ ಜನಜೀವನ ನಡೀತಾ ಇದೆ. ಕೊಡಗು ಮಡಿಕೇರಿ ಸೇರಿದಂತೆ ಕೊಡಗು ಜಿಲ್ಲೆಯಾದ್ಯಂತ ಎಲ್ಲ ವಾಹನ ಸಂಚಾರ ಕೂಡ ಎಂದಿನಂತೆ ಸಾಗ್ತಾ ಇದೆ. ಕ್ಯಾಮರಾ ಪರ್ಸನ್ ದಿವಾಕರ್ ಜೊತೆ ಅನುಕಾರ್ಯಪ್ಪ, ರಿಪಬ್ಲಿಕ್ ಕನ್ನಡ, ಕೊಡಗು.
ದೃಶ್ಯಗಳಲ್ಲಿ ಗಮನಿಸ್ತಾ ಇದ್ದೀರಿ, belagavi ಹಾಗೇನೆ ಮಡಿಕೇರಿ, ಬಳ್ಳಾರಿ, ಹಾವೇರಿ, ಇಲ್ಲಿ ಎಲ್ಲಾ ಕಡೆ ಯಾವ ರೀತಿಯ ಪ್ರತಿಕ್ರಿಯೆ ಸಿಗ್ತಾ ಇದೆ ಬಂದ್ಗೆ ಅನ್ನೋದನ್ನ ತಾವು ನೋಡ್ತಾ ಇದ್ದೀರಿ. belagavi ಯಲ್ಲಿ ಮಿಶ್ರ ಪ್ರತಿಕ್ರಿಯೆ ವ್ಯಕ್ತವಾಗ್ತಾ ಇರೋದು ಭಾರಿ ಬೇಸರದ ವಿಷಯ. ಯಾಕಂದ್ರೆ belagavi ಯಲ್ಲಿ ಈ ರೀತಿ ಸಮಸ್ಯೆ ಆಗ್ತಾ ಇರೋದಕ್ಕೇನೆ ಇಡೀ ಕರ್ನಾಟಕ ಬಂದ್ಗೆ ಕರೆಯನ್ನ ನೀಡಲಾಗಿದೆ. ಅಲ್ಲಿ MES ಪುಂಡರ ಹಾವಳಿ ಮಿತಿ ಮೀರಿದೆ ಅಂತಾನೆ, ಅವರಿಗೆ ಬಿಸಿ ಮುಟ್ಸೋದಕ್ಕೆ ಅಂತಾನೆ ಈ ಪ್ರತಿಭಟನೆಯನ್ನ ಮಾಡ್ತಾ ಇರೋದು. ಆದ್ರೆ belagavi ಯಲ್ಲಿ ಮಿಶ್ರ ಪ್ರತಿಕ್ರಿಯೆ ಅಂದ್ರೆ ಇದ್ಯಾವ ಲೆಕ್ಕ? ಸ್ವಯಂ ಪ್ರೇರಿತವಾಗಿ ಸಹಕಾರವನ್ನ ನೀಡಿ ಕರ್ನಾಟಕ ಬಂದ್ ಮಾಡೋಣ ಅಂತ ಸಂಘಟನೆಯವರು ಕರೆ ಕೊಟ್ಟಿದ್ದಾರೆ. ನಾವು ಅವರಿಗೆ ಸಹಕಾರವನ್ನ ನೀಡಬೇಕು.
MES ಪುಂಡರಿಗೆ ಒಂದು ಸ್ಟ್ರಾಂಗ್ ಮೆಸೇಜ್ ಪಾಸ್ ಆಗ್ಬೇಕು. ಆದ್ರೆ belagavi ಯಲ್ಲಿ ಆ ರೀತಿಯ ವಾತಾವರಣವೇ ಇಲ್ಲ. ನೋಡಿ, ಎಷ್ಟು ಸ್ವಚ್ಛಂದವಾಗಿ ಆರಾಮಾಗಿ ವ್ಯಾಪಾರಸ್ಥರು ವ್ಯಾಪಾರ ಮಾಡ್ತಾ ಇದ್ದಾರೆ. ಸರಾಗವಾಗಿ ಸರಳವಾಗಿ ಬಸ್ಗಳು ಓಡಾಡ್ತಾ ಇವೆ. ಜನರು ಕೂಡ ಆರಾಮಾಗಿ ಓಡಾಡ್ತಾ ಇದ್ದಾರೆ, ವ್ಯಾಪಾರ ವಹಿವಾಟಿನಲ್ಲಿ ತೊಡಗಿದ್ದಾರೆ. ಯಾವುದೇ ರೀತಿ ಸಮಸ್ಯೆ
ಇದನ್ನು ತಡೆಗಟ್ಟಬೇಕು ಸರ್. ಸರ್ಕಾರ ಇದನ್ನು ಕ್ರಮ ತೆಗೆದುಕೊಂಡು, ಸರ್ಕಾರ ಕ್ರಮವನ್ನು ತೆಗೆದುಕೊಂಡು ಇದನ್ನು ತಡೆಗಟ್ಟಬೇಕು. ಈ ತರ ಹಲ್ಲೆ ಆಗಲಾರ ತರ ನೋಡ್ಕೊಳ್ಬೇಕು ಸರ್.
ಬೀದರ್ನಲ್ಲೆಲ್ಲ ಓಕೆನಾ?
ಬೀದರ್ನಲ್ಲಿ ಇಲ್ಲ ಸರ್, ಅಲ್ಲಿ ಕೂಡ ನಡೆದಿದೆ ಸರ್, ಎಲ್ಲ ಸ್ಟ್ರೈಕ್ ಇದೆ ಸರ್. ನಾನು ಟ್ರೈನಿಗೆ ಬಂದಿದ್ದೇನೆ ಸರ್, ಇವಾಗ ನಾಳೆ ಎಕ್ಸಾಮ್ ಇರೋದು.
ಎಸ್, ಇಲ್ಲಿ ಈಗ ಪ್ರಮುಖವಾಗಿ ಕಂಡು ಬರ್ತಾ ಇರುವಂತದ್ದು ನಮಗೆ ಎಕ್ಸಾಮ್ ಇದೆ, ಅನಿವಾರ್ಯತೆ ಸೃಷ್ಟಿಯಾಗಿದೆ. ಆ ಕಾರಣದಿಂದ ನಾವು ಈ ಒಂದು ಹೋರಾಟಕ್ಕೆ ಪರಿಪೂರ್ಣವಾದಂತ ಬೆಂಬಲವನ್ನ ಕೊಡೋಕ್ ಆಗೋದಿಲ್ಲ. ಆದ್ರೆ ನಾವು ನೈತಿಕ ಬೆಂಬಲವನ್ನ ಕೊಡ್ತೀವಿ ಅನ್ನುವಂತ ನಿಟ್ಟಿನಲ್ಲಿ ಕೂಡ ಸಾಕಷ್ಟು ಜನ ಈಗಾಗಲೇ ಹೋರಾಟವನ್ನ ಮಾಡ್ತಾ ಇದ್ದಾರೆ. ನಾನು ಈಗಲೇ ಹೇಳಿದ್ದೇನೆ, ಕನ್ನಡಪರ ಸಂಘಟನೆಗಳಿಗೆ ಏನ್ ಕರೆಯನ್ನ ಕೊಟ್ಟಿದ್ದಾರೆ, ಆದ್ರೆ ಟೈಮ್ ಸರಿ ಇಲ್ಲ. ಎಕ್ಸಾಮ್ ಬಂದಿದೆ, SLC ಮಕ್ಕಳಿಗಿರ್ಬೋದು, ಇವರು ಕೂಡ ಈಗ ಗೌರ್ಮೆಂಟ್ ಎಕ್ಸಾಮ್ ಅನ್ನ ಬರೀತಾ ಇದ್ದಾರೆ. ಆ ನಿಟ್ಟಿನಲ್ಲಿ ಕೂಡ ಸಾಕಷ್ಟು ಜನ ಮಕ್ಕಳೆಲ್ಲ ಎತ್ಕೊಂಡು ಹೋಗ್ತಾ ಇದ್ದಾರೆ. ಯಾಕಂತ ಹೇಳಿದ್ರೆ ಪಾಪ ಅವರಿಗೆ ಮುಜುಗರ ಅನ್ಸುತ್ತೆ. ಸೊ ಈಗ ನೀವು ಗಮನಿಸ್ತಾ ಇರ್ಬೋದು, ಇಷ್ಟು ನೋಡಿ ಕಂಪ್ಲೀಟ್ ಆಗಿ ಏನ್ ಎಂದಿನಂತೆ ವಹಿವಾಟು ನಡೀತಾ ಇದೆ, ಯಾರ್ಯಾರು ಎಲ್ಲಿಗೆಲ್ಲ ಹೋಗ್ತಾ ಇದ್ದಾರೆ ಅಲ್ಲೆಲ್ಲ ಕೂಡ ಜನರು ಹೋಗ್ತಾನೆ ಇದ್ದಾರೆ. ಸೊ ಇನ್ನೊಂದ್ ಕಡೆಯಲ್ಲಿ ನೀವು ಗಮನಿಸ್ತಾ ಇರ್ಬೋದು, KSRTC ಹಾಗೆ BMTC ಬಸ್ಗಳು ಕೂಡ ಓಡಾಟವನ್ನ ನಡೆಸ್ತಾ ಇದ್ದಾರೆ. ಈ ಸಾರಿಗೆ ಸಚಿವರಾದಂತಹ ರಾಮಲಿಂಗಾರೆಡ್ಡಿ ಅವರು ಒಂದು ಮಾತನ್ನು ಹೇಳಿದ್ರು, ಅದು ಅವರವರ ಒಕ್ಕೂಟಕ್ಕೆ ಬಿಟ್ಟಂತ ವಿಚಾರ. ಅಂದ್ರೆ ಈ ಸಂಘಟನೆಗಳಿಗೆ ಏನಿದೆ, ಈ ಸಾರಿಗೆ ವ್ಯವಸ್ಥೆ ಒಕ್ಕೂಟ ಏನಿದೆ ಅವ್ರಿಗೆ ಬಿಟ್ಟಂತ ವಿಚಾರ.